ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ವಿಶೇಷವಾದ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಏನಪ್ಪ ಅಂತ ಅಂದರೆ, ನನಗೆ ಒಬ್ಬರು ಸುಮಾರು ದಿನದಿಂದ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ಏನಂತ ಅಂದರೆ, ನನಗೆ ನನ್ನ ಮನೇಲಿ ಇಟ್ಟಿರೋ ಅಂಥ ವಸ್ತುಗಳು ಎಲ್ಲಿ ಇಟ್ಟಿರ್ತೀನೋ ಅದನ್ನು ನನಗೆ ಗೊತ್ತಿಲ್ದಿದ್ದಂಗೆ ನಾನೇ ಮರ್ತು ಬಿಡ್ತೀನೋ, ಅಥವಾ ನಮ್ಮ ಮನೇಲಿರೋ ಅಂಥ ವಸ್ತುಗಳು ಯಾರಾದರೂ ಎತ್ಕೊಂಡು ಹೋಗ್ತಿದ್ದಾರೋ ಏನೋ ನನಗೆ ಗೊತ್ತಾಗ್ತಾ ಇಲ್ಲ. ತುಂಬಾ ಬೇಜಾರಾಗಿದೆ. ಯಾಕಂದರೆ ನಾನು ಈಗ ಕತ್ತಲ್ಲಿರೋ ಅಂಥ ಮಾಂಗಲ್ಯ ಚೈನ್ ಇರ್ಬೋದು, ಅದನ್ನು ಸಹ ನಾನು ಎಲ್ಲಿಟ್ಟಿರ್ತೀನಿ ಅಂತ ನನಗೆ ಗೊತ್ತಾಗಲ್ಲ. ಕಿವಿಲಿ ಇಟ್ಕೊಂಡಿರೋ ಒಡವೆಗಳಿರ್ಬೋದು, ಅದನ್ನು ಸಹ ನಾನು ಎಲ್ಲಿ ಬಿಟ್ಟಿರ್ತೀನಿ ಅಂತ ಗೊತ್ತಿಲ್ಲ. ಅಥವಾ ವಸ್ತುಗಳನ್ನ ನಾನು ಏನಾದರೂ ಎಲ್ಲಿಟ್ಟಿರ್ತೀನೋ ಅದು ನನಗೆ ಮರ್ತೋಗುತ್ತೆ. ಎಷ್ಟು ದಿನ ಹುಡ್ಕಿದ್ರೂ ಸಿಕ್ಕೋದಿಲ್ಲ. ಮತ್ತು ಒಂದೊಂದು ಟೈಮ್ ನನಗೆ ಭಯ ಆಗ್ತಾ ಇರುತ್ತೆ. ಎಲ್ಲ ವಸ್ತುಗಳನ್ನ ನಾನು ಸುಮಾರು ವಸ್ತುಗಳನ್ನ ಆಗಲೇ ಆಲ್ರೆಡಿ ಕಳ್ಕೊಂಬಿಟ್ಟಿದ್ದೀನಿ. ತುಂಬ ಬೇಜಾರಾಗ್ಬಿಟ್ಟಿದೆ. ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ತುಂಬ ಬೇಜಾರಲ್ಲಿ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಸ್ನೇಹಿತರೆ, ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ನಿಮ್ಮ ಮನೆಯಲ್ಲಿರೋ ಅಂಥ ಯಾವುದಾದ್ರೂ ವಸ್ತುಗಳು ನಿಮಗೆ ಗೊತ್ತಿಲ್ದಿದ್ದಂಗೆ ನೀವು ಎಲ್ಲಾದರೂ ಇಟ್ಟು ಮರ್ತೋಗಿರ್ಬೋದು ಅಥವಾ ಕಳೆದೋಗಿರ್ಬೋದು. ಅಂಥ ವಸ್ತುಗಳು ಡಾಕ್ಯುಮೆಂಟ್ಸ್ ಇರ್ಬೋದು, ಒಡವೆ ಇರ್ಬೋದು, ವಸ್ತುಗಳಿರ್ಬೋದು, ಬಟ್ಟೆಗಳಿರ್ಬೋದು, ಪರ್ಸ್ ಇರ್ಬೋದು ಅಥವಾ ದುಡ್ಡಿರ್ಬೋದು. ಯಾವುದೇ ಒಂದು ವಸ್ತುಗಳು ನಿಮಗೆ ಮುಖ್ಯವಾದದ್ದು ಬೇಗ ಕಳೆದೋಗ್ಬಿಟ್ಟಿದೆ, ನೀವು ಹುಡ್ಕೋಂಥ ಸಮಯಕ್ಕೆ ಖಂಡಿತವಾಗ್ಲೂ ಬೇಗ ಸಿಗ್ತಿರಲ್ಲ. ಯಾವುದೋ ಒಂದು ರಿಜಿಸ್ಟ್ರೇಷನ್ಗೆ ಹೋಗ್ಬೇಕಾಗಿರುತ್ತೆ, ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ಬೇಕಾಗಿರುತ್ತೆ, ಏನೋ ಒಂದು ಸಮಸ್ಯೆಯಲ್ಲಿ ಸಿಗಾಕೊಂಡಂಥ ಸಂದರ್ಭಗಳಲ್ಲಿ ನಿಮ್ಮ ಮನೆಯಲ್ಲಿರೋಂಥ ವಸ್ತುಗಳು ನಿಮ್ಮಿಂದ ಕಳೆದೋಗಿದೆ ಅಂತ ಅನಿಸಿದ್ರೆ, ನಿಮ್ಗೆ ಆಗ ಅನ್ನಿಸ್ತಿದೆ ಅಂದಾಗ ನೀವು ಆ ಕ್ಷಣ ಏನು ಮಾಡಬೇಕು ಅಂದರೆ, ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಆಗಿರೋ ವಸ್ತುಗಳೇನಾದರೂ ಕಳೆದೋಗಿದೆ ಅಂತ ನಿಮಗೆ ನಿರಾಶೆ ಸಂಕಟ ಆಗ್ತಾ ಇದ್ದಾಗ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಒಂದು ತೆಂಗಿನಕಾಯಿನ ನೀವು ತಗೊಂಡು ಅದ್ರ ಮೇಲೆ ಒಂದು ರೂಪಾಯಿ ನಾಣ್ಯನ ಇಟ್ಟು ಅದ್ರ ಮೇಲೆ ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನು ಸುತ್ತಬಿಟ್ಟು ಅದನ್ನು ನೀವು ತಗೊಂಡೋಗಿ ಆಂಜನೇಯ ಸ್ವಾಮಿನ ದೇವಸ್ಥಾನಕ್ಕೆ ಹೋಗಿ ಅದನ್ನು ನೀವು ಮಂತ್ರಪಠಣೆ ಮಾಡಿ ಅಲ್ಲಿ ಪ್ರಾರ್ಥನೆ ಮಾಡಿ ಅಂದರೆ ನಿಮಗೆ ಯಾವ ಮಂತ್ರ ಹೇಳೋಕ್ಕೂ ಬರಲಿಲ್ಲ ಅಂದ್ರೂ ನೀವು ಶ್ರೀ ಆಂಜನೇಯ ಅಂತನಾದರೂ ಹೇಳ್ಕೊಬೋದು, ಓಂ ಹನುಮತೆ ನಮಃ ಅಂತನಾದರೂ ಹೇಳ್ಕೊಬೋದು. ನಿಮಗೆ ಯಾವ ಮಂತ್ರ ಬರುತ್ತೋ ಆ ಮಂತ್ರ ಹೇಳ್ಬೋದು. ಇಲ್ಲ ಅಂದರೆ ಹನುಮಾನ್ ಚಾಲೀಸ ಬಂತು ಅಂದರೆ ಹನುಮಾನ್ ಚಾಲೀಸ ಮಂತ್ರನ ನೀವು ಹೇಳ್ಕೊಬೋದು. ಅದ್ಯಾವುದೂ ಬರಲಿಲ್ಲ ಅಂದರೆ ಹೇಳ್ನಲ್ಲ, ಓಂ ಹನುಮತೇ ನಮಃ ಅಂತ ನೀವು ಹೇಳ್ಕೊಬೋದು. ಇಲ್ಲ ಅಂದರೆ ಶ್ರೀ ಆಂಜನೇಯ ಅಂತ ನೀವು ಆ ಮಂತ್ರನ ನೀವು ಹೇಳ್ಕೊಂಡು ಅದನ್ನು ನೀವು ದೇವಸ್ಥಾನದಲ್ಲಿ ತೆಂಗಿನಕಾಯಿನ ಒಡೆದು ಆ ಒಂದು ರೂಪಾಯಿ ಇರುತ್ತಲ್ಲ, ಅದನ್ನು ನೀವು ದೇವರಿಗೆ ನಿವಾಳಿಸ್ಬಿಟ್ಟು ಆ ಒಂದು ರೂಪಾಯಿನ ನೀವು ಉಂಡಿಗೆ ಹಾಕಬೇಕು. ನನ್ನ ಇಂಥ ವಸ್ತುಗಳು ಕಳೆದೋಗ್ಬಿಟ್ಟಿದೆ, ಆ ವಸ್ತು ನನಗೆ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಸಿಗಬೇಕು ಅಂತ ನೀವು ಹೇಳಿ ಉಂಡಿಗೆ ಆ ಒಂದು ರೂಪಾಯಿ ಹಾಕಿ ಆ ಕೆಂಪು ಬಟ್ಟೆಯಲ್ಲಿರೋ ಅಂಥ ತೆಂಗಿನಕಾಯಿನ ನೀವು ಒಡೆದ್ಬಿಟ್ಟು ನೀವು ಅದನ್ನು ಮನೆಗೆ ತರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಕಳೆದೋಗಿರೋ ಅಂಥ ವಸ್ತುಗಳು ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಕೆಲವೊಂದು ಡಾಕ್ಯುಮೆಂಟ್ಸ್ಗಳಾಗಿರ್ಬೋದು, ಕಾಸ್ಟ್ಲಿ ವಸ್ತುಗಳನ್ನ ಕಳ್ಕೊಂಡಾಗ ತುಂಬ ನೋವಾಗುತ್ತೆ. ಯಾಕಂದರೆ ಒಂದು ರಿಜಿಸ್ಟ್ರೇಷನ್ಗೆ ಒಂದು ಡಾಕ್ಯುಮೆಂಟ್ಸ್ಗಳು ಮಾಡಿಸ್ಬೇಕು ಅಂದರೆ ಇವಾಗಿನ ಕಾಲದಲ್ಲಿ ಎಲ್ಲದಕ್ಕೂ ದುಡ್ಡು ದುಡ್ಡು ಅಂತಿರ್ತಾರೆ. ಅದಕ್ಕೋಸ್ಕರ ಒಂದು ಚಿಕ್ಕ ಪುಟ್ಟ ವಸ್ತುಗಳನ್ನ ಕಳ್ಕೊಂಡಾಗ, ಶ್ರಮಪಟ್ಟು ದುಡ್ದು ವಸ್ತುಗಳನ್ನ ಕಳ್ಕೊಂಡಾಗ ತುಂಬ ನೋವಾಗುತ್ತೆ. ಆ ನೋವಿಗೋಸ್ಕರ ನಾವು ಏನಾದರೂ ಒಂದು ಪುಟ್ಟ ತಂತ್ರನ ಅಥವಾ ಮಾಹಿತಿನ ನಾವು ತಿಳ್ಕೊಂಡು ಈ ರೀತಿ ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಕಳೆದು ಹೋದ ವಸ್ತು ಮರಳಿ ಸಿಗುತ್ತದೆ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ, ನಿಮ್ಮ ಮನೆಯಲ್ಲಿ ನೀವೇನಾದರೂ ವಸ್ತುಗಳನ್ನ ಕಳ್ಕೊಂಡಿದ್ರೆ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.